ರೈತ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಶುಕ್ರವಾರ ಮಧ್ಯಾಹ್ನ 1:45ಕ್ಕೆ ಮನವಿ ಸಲ್ಲಿಸಿದ್ದು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುವ ಎಲ್ಲ ತಾಲೂಕುಗಳಲ್ಲಿ ಅತಿ ಹೆಚ್ಚಾಗಿ ಸಮಸ್ಯೆಗಳು ಉಂಟಾಗುತ್ತಿದ್ದು, ಇದರಲ್ಲಿ ಬರಗಾಲವು ಹೆಚ್ಚಾಗಿದೆ. ಜನರು ತುಂಬ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸುವಂತಾಗಿದೆ ಹಾಗೂ ರೈತರು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾ ಜೀವನ ಸಾಗಿಸುವುದೇ ಕಷ್ಟಕರವಾಗಿದೆ. ಇನ್ನು ಚಿಕ್ಕಬೆನ್ನೂರು ಗೋಮಾಳದಲ್ಲಿ ಸರ್ವೆ ನಂಬರ್ 69/2ರಲ್ಲಿ ಸರ್ಕಾರಿ ಗೋಮಾಳವಿದ್ದು, ಅಲ್ಲಿ ಬಡ ಜನಕ್ಕೆ ನಿವೇಶನ ಪತ್ರ ನೀಡಬೇಕು. ಭರಮಸಾಗರ ಸರ್ಕಾರಿ PUC college ಮಂಜೂರಾತಿ ಮಾಡಬೇಕು. ಅರಣ್ಯ ಭೂಮಿ, ಸರ್ಕಾರಿ ಗೋಮಾಳ, ಹುಲ್ಲುಬನ್ನಿ, ಶೇಂದಿವನದಲ್ಲಿ ಬಗರ್ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕು. ಅರಣ್ಯ ಅತಿಕ್ರಮಣಕಾರರು 75 ವರ್ಷದ ದಾಖಲೆ ನೀಡಬೇಕು ಎಂಬುದನ್ನು 25 ವರ್ಷಕ್ಕೆ ಇಳಿಸಬೇಕು. ರಾಜ್ಯದಲ್ಲಿ ಇರುವ ಗ್ರಾಮೀಣ ಪ್ರದೇಶದಲ್ಲಿರುವ ನಿವೇಶನ ರಹಿತ ಕುಟುಂಬಗಳಿಗೆ ನಿವೇಶನ ಇಲ್ಲದೆ ರಾಜ್ಯದಲ್ಲಿ ಸುತ್ತುವಂತಾಗಿದೆ. ಇಂತಹ ಕುಟುಂಬಗಳಿಗೂ ರಾಜ್ಯ ಸರ್ಕಾರ ನಿವೇಶನ ನೀಡಬೇಕು ಎಂದು ಆಗ್ರಹಿಸಿ ಪ್ರತಿಭಟನೆ ಮೂಲಕ ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಒಂದು ಪ್ರಕಟಣೆ ಹೇಳ್ಬೋದು.
ಅಲ್ಲ, ಅವ್ರು ಬರ್ತಾರಲ್ಲ.
ಹಲಸಿನ ವ್ಯಾಪಾರ ಮಾಡ್ಕೊಂಡು ಜೀವನ ಪರಿಸ್ಥಿತಿ. ಈಗ 2 ವರ್ಷದಿಂದಲೂ ಹೋರಾಟ ಮಾಡ್ತಲೇ ಇದ್ದೀವಿ. ಅದರಿಂದ ಏನು ಮಾಹಿತಿನೇ ಬಂದಿಲ್ಲ. ಅದಕ್ಕೆ ಈಗ ನಿಮ್ಮ ಮುಖಾಂತರ ಸಭಾಧ್ಯಕ್ಷರಿಗೆ ಮನವಿ ಇದು ಮಾಡಿದ್ವಿ. ಆಮೇಲೆ ಗೋಮಾಳದ ಏನು ಸರ್ ಹೇಳಿದ್ದಾರೆ ಸರ್, ಇಲ್ಲ.
ಸರ್, 15 ಅಲ್ಲ, 13:30ರಾಗ ಇಬ್ಬರು ಅಣ್ಣ ತಮ್ಮ ಅತ್ಲಾಗ ಅರ್ಧ ಇತ್ಲಾಗ ಅರ್ಧ ಭಾಗ ಹಿಂದಕ್ಕೆ.
ಒಂದು ಮನೆಗೆ ಅದೀವಿ ಸರ್.
ಒತ್ತಡ ಹಾಕ್ತಾರೆ.
ಮಾಡಿಕೊಟ್ರೆ ನಮಗೆ ಭಾಳ ಒಳ್ಳೇದು ಸರ್.
ಇದು ಮನೆ ಕೊಡಿಸ್ತೀನಿ. ಇದು ಕಾಲೇಜಿಂದ ಮಾತ್ರ ಗೌರ್ಮೆಂಟ್ ಹಂತದಲ್ಲಿ ಆಗಬೇಕು.
ಹಾಂ, ಮನೆ ಕೊಡ್ರಿ ಸರ್. ಸರ್, ಮನೆಯದೇ ನಮಗೆ ಬೇಕಾಗಿದೆ ಸರ್. ಇರಕ್ಕೆ ನೆರಳು ನಮ್ಗೆ ಇನ್ನೇನು ಬಗ್ಸ್ತದೆ ಸರ್.
ಹ್ಞೂ. ಆಯಿತು.
ಒಂದು ಮನವಿ ಮಾಡಿಕೊಟ್ಬಿಟ್ರೆ ನಮಗೆ ಅದು ಓಡಿ ಹೋಗ್ಬಿಡುತ್ತೆ.
ಸರಿ, ನಾನು ಸೈಟನ್ನು ಕೊಡಿಸ್ತೀನಿ ಸರ್ಕಾರಕ್ಕೆ.
ಹಾಂ.
ಇದು ನಿಮ್ಮದು ಕಾಲೇಜಿಗೆ ಮಾಡೋದ್ರ ಬಗ್ಗೆ ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ.
ಇದೊಂದು ಇದು ಮಾಡಿ ಸರ್.
ಕೊಡ್ರಿ ಈ ಕಡೆ.
ಕೊಡಪ್ಪ, ತಗೊಳಪ್ಪ.
ಅಕ್ಕ, ಈ ಕಡೆ ಬನ್ನಿ.